ನಮಸ್ಕಾರ ವೀಕ್ಷಕರೇ, ನೆಲಮುಗಿಲು ಚಾನೆಲ್ ವೀಕ್ಷಣೆ ಮಾಡ್ತಿರೋ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷ ಭವಿಷ್ಯದಲ್ಲಿ ಕುಂಭರಾಶಿಯಲ್ಲಿ ಜನಿಸಿದವರ ಬಗ್ಗೆ ವರ್ಷ ಭವಿಷ್ಯ ಹೇಗಿದೆ ತಿಳ್ಕೊಳ್ಳೋಣ ಬನ್ನಿ.
ಕುಂಭರಾಶಿಗೆ ಅದಕ್ಕೂ ಶನಿ ದೋಷ ಇದೆ. ನಿಮ್ಮ ಕೈಗೆ ನೀವು ಚುಚ್ಕೊಳ್ತೀರಾ? ಅದೇ ರೀತಿ ಶನಿ ಪರಮಾತ್ಮ ಅವನ ರಾಶಿಗೆ ಆ ಒಂದು ರಾಶಿಯಲ್ಲಿ ಇದ್ದವರಿಗೆ ವಿಶೇಷವಾಗಿ ಕಷ್ಟ ಕೊಡಲ್ಲ, ಕೊಡ್ತಾನೆ, ಕಷ್ಟ ಕೊಡದೇ ಇರಲ್ಲ.
ಇಲ್ಲ.
ಯಾಕೆ ಹೇಳಿದ್ರೆ ಅಲ್ಲಿ ದೋಷ ಇರೋದ್ರಿಂದ ಅವನು ಕಷ್ಟ ಕೊಡ್ತಾನೆ.
ಹ್ಞೂ
ಪರಮಾತ್ಮ ಶನಿದೇವರು ಸುಮ್ಮನೆ ಯಾರಿಗೂ ಕಷ್ಟ ಕೊಡಲ್ಲ. ನೀನು ತಪ್ಪು ಮಾಡಿದ್ಯಾ, ನೀನು ತಪ್ಪು ಮಾಡಿದ್ಯಾ, ನಿಂದು ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಿದ್ಯಾ, ನಿನ್ನಿಂದ ದೋಷಗಳಾಗಿದ್ದಾವೆ, ಆ ದೋಷಕ್ಕೆ ಪರಿಹಾರ ಅದೇ ಪನಿಷ್ಮೆಂಟ್, ಇದನ್ನು ಕೊಟ್ಟೆ ಕೊಡ್ತಾನೆ. ಆದರೆ ಅಲ್ಪ ಪ್ರಮಾಣ ಕೊಡ್ತಾನೆ. ಅದರಲ್ಲೂ ದಶಾಭುಕ್ತಿಗಳು ಇವನ ಮಿತ್ರರಾಗಿದ್ದು ಅವರು ಚೆನ್ನಾಗಿದ್ದಲ್ಲಿ ಶುಭ ಫಲವನ್ನೇ ಕೊಡ್ತಾನೆ. ಈ ರಾಶಿಯವರಿಗೆ ಧನಿಷ್ಠ ಎರಡು ಪಾದಗಳು, ಅಂದರೆ ಮೂರು ನಾಲ್ಕನೇ ಪಾದ ಧನಿಷ್ಠ, ಆಮೇಲೆ ಶತತಾರ ನಾಲ್ಕು ಪಾದಗಳು, ಆಮೇಲೆ ಮೂರು ಪಾದಗಳು ಪೂರ್ವಭಾದ್ರ ನಕ್ಷತ್ರ ಬರ್ತವೆ, ಒಂದು ಎರಡು ಮೂರು. ಇಷ್ಟು ಕುಂಭರಾಶಿ. ಇವರಿವರ ಒಂದು ಯಾರ್ಯಾರದ್ದು ಯಾವ ನಕ್ಷತ್ರ ಇದೆಯೋ ಅದಕ್ಕನುಸಾರವಾಗಿ ಈವಾಗ ಪ್ರೆಸೆಂಟ್ ನಡೀತಾ ಇರುವಂಥ ದಶಾಭುಕ್ತಿಗಳು ಯಾವುದಿದೆಯೋ ಅದಕ್ಕನುಸಾರವಾಗಿ ಅವರ ಫಲ. ಆದರೆ ಕುಂಭರಾಶಿಯವರಿಗೆ ಸಾಮಾನ್ಯವಾಗಿ ಒಂದು ಮನೆ ಕಟ್ಟುವಂಥ ಯೋಗ, ಆಸ್ತಿ ಮಾಡುವಂಥದ್ದು ಇವೆಲ್ಲ ಕೊಡ್ತಾನೆ. ಮದುವೆ ಕಾರ್ಯಗಳು ಇವು ಕೊಡ್ತಾನೆ. ಕಾರಣ ಶನಿ ಪರಮಾತ್ಮ ಕುಂಭರಾಶಿಗೆ ಅಷ್ಟೊಂದು ಕೆಟ್ಟ ಫಲವನ್ನು ಕೊಡಲ್ಲ, ಒಮ್ಮೆಲೆ ಕೊಡ್ತಾನೆ. ಆದರೆ ಎಲ್ಲ ಟೈಮು ಕೆಟ್ಟ ಫಲ ಕೊಡಲ್ಲ, ಒಂದು ಸರಿ ಕೆಟ್ಟದಾಗಿ ಕೊಟ್ಟು ಇನ್ನೊಂದು ಒಳ್ಳೇದು ಮಾಡ್ತಾನೆ. ವೈರಾಗ್ಯ ಇವನ್ನು ಕೊಡ್ಬೋದು ಜೀವನದಲ್ಲಿ. ಹೆಂಡತಿ, ಮಕ್ಕಳು, ತಂದೆ ತಾಯಿ, ಕುಟುಂಬದ ಎಲ್ಲರಿಗೂ ಬಿಟ್ಟು ಬೇರೆ ಕಡೆ ಹೋಗಿ ಜೀವನ ಮಾಡುವಂಥ ವೈರಾಗ್ಯ ಭಾವನೆಯನ್ನು ಸಹ ಕೊಡ್ಬೋದು. ಅದರಿಂದ ಯಾವ ಥರ ಭಾವನೆ? ಕಾಡಿನಲ್ಲಿ ವಾಸ, ನಿರ್ಜನ ಪ್ರದೇಶದಲ್ಲಿ ವಾಸ, ಯಾರು ಇಲ್ಲದಿರುವಂಥದ್ದು ಅಂಥ ಪ್ರದೇಶಗಳಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ಇರೋದು, ಕಾಡು ಬೆಟ್ಟ ಇವು ಇರುವಂಥ ಜಾಗದಲ್ಲಿ ಹೋಗಿ ಕೂತ್ಕೊಂಡು ಇರುವಂಥದ್ದು, ತಪಸ್ಸು ಮಾಡುವಂಥದ್ದು, ಒಂದು ಸಿದ್ಧಿ ಮಾಡುವಂಥದ್ದು, ಇಂಥವೆಲ್ಲ ಮನೋಭಾವನೆಯನ್ನು ಕೊಡ್ತಾನೆ. ಆಗ ದಶಾಭುಕ್ತಿಗಳು ಚೆನ್ನಾಗಿದ್ದಲ್ಲಿ ಅವನ ಸಿದ್ಧಿ ಆಗುತ್ತೆ. ಅರಿಷ್ಟ ದಶಾಭುಕ್ತಿಗಳು ಇದ್ದಲ್ಲಿ ಸಿದ್ಧಿ ಆಗಲ್ಲ. ಅದು ಸಿದ್ಧಿ ಆದರೆ ಇವನಿಗೆ ಅದು ಒಂದು ವರದಾನನೇ. ಅವನ ಜೀವನ ಪರ್ಯಂತರವಾಗಿ ಆ ಒಂದು ಫಲವನ್ನು, ಒಳ್ಳೆಯದನ್ನು ಮಾಡಿ ಒಳ್ಳೆಯ ಫಲವನ್ನೇ ಪರಮಾತ್ಮ ಕೊಡ್ತಾನೆ. ಅದೇ ಮುಂದೆ ಅವನ ಜೀವನಕ್ಕೆ ಅಡಿಪಾಯ ಆಗುತ್ತೆ. ಇದರಲ್ಲಿ ಸಾಮಾನ್ಯವಾಗಿ ಸಾಮಾನ್ಯರ ಕೆಲವು ರಾಶಿಯಲ್ಲಿ ನಾನು ಹೇಳಿದೆ ನಿಮಗೆ, ಯಾವುದೇ ಒಂದು ನಿರ್ಧಾರ, ವಿದ್ಯೆ ಒಂದೇ ರಾಶಿಯಿಂದ ಬರೋದಲ್ಲ.
ಹ್ಞೂ ಹ್ಞೂ
ಯಾರಿಗೆಷ್ಟೇ ವಿದ್ಯೆ ಇದ್ರೂ ಯಾವುದೇ ಯಾರಿಗೂ ಶನಿ ದೋಷ, ಪಂಚಮ ಅಷ್ಟಮ ಏಳುವರೆ ಶನಿ ದೋಷ ಇದ್ದಾಗ ಮಂದತ್ವ, ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ, ಇಂಟರ್ವ್ಯೂ ಹೋಗ್ತಾನೆ, ಒಂದೇ ಒಂದು ಮಾರ್ಕ್ಸಲ್ಲಿ ಹೋಗ್ಬಿಡುತ್ತೆ, ಈ ಥರ ಎಲ್ಲ ಆಗುತ್ತೆ.
ಹ್ಞೂ ಓ ಓಕೆ.
ಇದಕ್ಕೆ ಎಷ್ಟೇ ವಿದ್ಯಾವಂತನಾದ್ರೂ ವಿದ್ಯೆಯಲ್ಲಿ ಕೊರತೆ ಇಲ್ಲ ಅಂದರೆ ಓದೋದಕ್ಕೆ ಕೊರತೆ ಆಗ್ಬಿಡುತ್ತೆ.
ಹಾಂ
ಅಂದರೆ ಅಲ್ಲಿ ಹಣಕಾಸಿನ ನೆರವು ಇರಲ್ಲ, ಅವನು ಬೇಕಾಗಿರುವಂಥ ಕಾಲೇಜುಗಳು ಯಾವುದೋ ಸಂಸ್ಥೆಗಳು ಯಾವುದೂ ಸಿಗಲ್ಲ, ಅಥವಾ ಬಹು ದೂರ ಹೋಗಿರೋದು, ತಂದೆ ತಾಯಿಗಳನ್ನು ಬಿಟ್ಟು ದೂರ ಹೋಗೋದು, ಇಂಥವಾಗುತ್ತೆ. ಆ ವಿದ್ಯಾಭ್ಯಾಸದಲ್ಲಿ ಕೊರತೆ ಆಗಲ್ಲ, ಆದರೆ ಅದರಲ್ಲಿ ಏನಾಗುತ್ತೆ ಅಂದರೆ ಪ್ರಮಾಣ ಕಮ್ಮಿ ಆಗುತ್ತೆ. ಇನ್ನು ಅದರಲ್ಲಿ ಇವರಿಗೆ ಸಿಗುವಂಥದ್ದು ವಿದ್ಯೆಯಲ್ಲಿ ಎಲ್ಲವೂ ಮಾಡಿರ್ತಾನೆ. ಇದು ಪರಿಹಾರ ಏನಿದೆಯೋ ಮಾಡಿಕೊಂಡಲ್ಲಿ ಪರವಾಗಿಲ್ಲ, ಇಲ್ಲ ಅಂದರೆ ಪೇಪರ್ ಬರೆಯೋ ಟೈಮಲ್ಲಿ ಆ ಒಂದು ಮೂಮೆಂಟಲ್ಲಿ ಬಸ್ಸಾದರೂ ಮಿಸ್ ಆಗುತ್ತೆ, ಇಲ್ಲಾಂದರೆ ನೆನಪಿರಲ್ಲ, ಪೇಪರ್ ಬರೆದಾದ್ಮೇಲೆ ನೆನಪಾಗೋದು, ಈ ಥರ ಎಲ್ಲ ಆಗುತ್ತೆ.
ಹ್ಞೂ ಓ ಹ್ಞೂ
ಕುಂಭರಾಶಿಯವರಿಗಂತೆಲ್ಲ ಪ್ರತಿಯೊಬ್ಬ ಶನಿ ದೋಷ ಇದ್ದಾಗ, ದಶಾಭುಕ್ತಿಗಳು ಸರಿ ಇಲ್ಲದೆ ಇದ್ದಾಗ ಕಳ್ಕೊಳ್ಳುವಂಥ ಯೋಗನೇ.
ಓಹೋ ಹೋ
ಪರಿಹಾರ ಏನಿದೆ ಮಾಡಿಕೊಂಡ್ರೆ ಇಷ್ಟು ಕಳ್ಕೊಳ್ಳೋದು ಅಲ್ಪ ಪ್ರಮಾಣ ಕಳ್ಕೊಬಹುದು. ಯಾವುದೇ ಒಂದರ ಒಂದು ರಾಶಿಯವರು ಲಕ್ಷ ಕೋಟಿಗಟ್ಟಲೆ ಜನ ಇರ್ತಾರೆ, ಅದರಲ್ಲಿ ಯಾವನೋ ಒಳ್ಳೆನಾಗಿರ್ತಾನೆ, ಅವನ ರಾಶಿಯವನೇ ಅಲ್ವಾ?
ಹ್ಞೂ ಹಾಂ
ಪ್ರತಿಯೊಂದು ರಾಶಿಗೂ ಹುಟ್ಟಿರೋ ಟೈಮು ಮುಖ್ಯ. ಹುಟ್ಟು ಜಾತಕ ಅಂತೇಳಿದರೆ ಹುಟ್ಟಿರುವಂಥ ಸಮಯದಲ್ಲಿ ಯಾವ ಊರಿನಲ್ಲಿ ಹುಟ್ಟಿದಾನೆ, ಆ ಊರಿನ ಒಂದು ಸೂರ್ಯೋದಯ ಸೂರ್ಯಾಸ್ತ, ಇದಕ್ಕನುಸಾರವಾಗಿ ಗ್ರಹಸ್ಥಿತಿಗಳು ಯಾವ ರೀತಿ ಇದೆ ಅದೇ ಜಾತಕ.
ಹ್ಞೂ ಹಾಂ ಹಾಂ ಹ್ಞೂ
ಅದಕ್ಕನುಸಾರವಾಗಿ ಅವನು ಹುಟ್ಟಿರೋ ಒಂದು ನಕ್ಷತ್ರದಲ್ಲಿ ಕಳೆದಿರೋದು ಎಷ್ಟಿದೆ, ಉಳಿದಿರೋದೆಷ್ಟಿದೆ, ಉಳಿದಿರೋದಕ್ಕೆ ಆ ನಕ್ಷತ್ರಕ್ಕೆ ಎಷ್ಟು ಯಾವ ದಶೆ ಇದೆ, ಅದೆಷ್ಟು ಉಳಿದಿದೆ ಅಂತ ಅದರಿಂದ ಮುಂದೆ ಹೋಗೋದು. ಆ ದಶೆ ಆದಮೇಲೆ ಮುಂದಿನ ದಶೆ ಯಾವುದು, ಅದಕ್ಕನುಸಾರವಾಗಿ ಮುಂದೆ ಹೋಗ್ತಾ ಇರೋದಾನೆ. ಆ ಒಂದು ದಶಾಗಳು ಈ ಒಂದು ಹುಟ್ಟಿರುವಂಥ ವ್ಯಕ್ತಿಗೆ ಲಗ್ನದಿಂದ ಯೋಗಕಾರಕಾಧಿಪತಿಯಾಗಿ ಗೋಚರಿಯಲ್ಲೂ ಚೆನ್ನಾಗಿದ್ದಾಗ ಮಾತ್ರ ಶುಭ ಫಲ. ಹಾಗಾದರೆ ಅವನು ಹುಟ್ಟಿರೋ ಜಾತಕದಲ್ಲಿ ವಿದ್ಯೆಗೆ ಸಂಬಂಧಪಟ್ಟಿರುವಂಥ ಸ್ಥಾನಾಧಿಪತಿಗಳು ಚೆನ್ನಾಗಿದ್ದು ವಿದ್ಯಾ ಸ್ಥಾನದಲ್ಲಿ ಶುಭ ಗ್ರಹಗಳಿದ್ಬಿಟ್ರೆ ಅವನು ಎಲ್ಲೋದ್ರೂ ಓದ್ತಾನೆ. ಇನ್ನು ಕೆಲವು ಧನಾಧಿಪತಿ ಅವನು ಚೆನ್ನಾಗಿದ್ದು ಅವನು ಯೋಗಕಾರಕನಾಗಿ ಅವನ ಜೊತೆ ಕೆಲವೊಂದು ಗ್ರಹಗಳ ಸಮಾವೇಶ, ಶುಭಗ್ರಹಗಳ ದೃಷ್ಟಿ ಇವೆಲ್ಲ ಇದ್ದಾಗ ಅವನು ಎಲ್ಲೇ ಹೋಗಿ ಯಾವ ಇದರಲ್ಲೂ ಕೈ ಹಾಕಿದ್ರೂ ಶುಭ ಫಲನೇ, ಒಳ್ಳೆ ವಿದ್ಯೆ, ಅದರಲ್ಲಿ ಅವನು ಏನು ಮಾಡ್ತಾನೆ, ಸಂಪತ್ತು ಗಳಿಸ್ತಾನೆ.
ಹಾಂ ಹಾಂ ಓ
ಆದ್ರೂ ಶನಿ ದೋಷ ಇದ್ದಾಗ ಮಾತ್ರ ಜಾಗ್ರತೆ ವಹಿಸಿದರೆ ಆ ಸಂಪತ್ತನ್ನು ಉಳಿಸ್ಕೋಬಹುದು. ಮನೆಯಲ್ಲಿ ಹಿರಿಯರಿಗೆ ಅಥವಾ ಕಿರಿಯರಿಗೆ ಇದ್ರೂ ಒಂದು ಗುರುಬಲ ಇದ್ರೂ ಆ ಮನೆಯಲ್ಲಿ ವ್ಯವಹಾರ ಕಾರ್ಯಗಳು ಇವೆಲ್ಲ ಮಾಡೋದಕ್ಕೆ ಅಗತ್ಯವಾಗಿ ಮಾಡಬಹುದು, ಆಗಲ್ಲ ಅನ್ನೋ ಪ್ರಶ್ನೆ ಅದರಲ್ಲಿ ಬರಲ್ಲ.
ಮನೆ ಕಟ್ಟೋದು,
ಮತ್ತು ಮದುವೆಗೆ ಇರುವಂಥವರು ಸಪ್ತಮಾಧಿಪತಿ ದಶೆಗಳು ಆಗಿದ್ದಲ್ಲಿ ಅಲ್ಲಿ ಗುರುಬಲನೇ ಬೇಕು ಅಂತ ಇಲ್ಲ.
ಹ್ಞೂ
ಮನೆಯಲ್ಲಿ ತಂದೆ ತಾಯಿಗಳಿಗೆ ಗುರುಬಲ ಇದ್ದರೆ ಮದುವೆ ಕೆಲಸನೂ ಆಗತ್ತೆ.
ಹಾಂ ಹಾಂ
ಇನ್ನು ತೀರ್ಥಕ್ಷೇತ್ರ ದರ್ಶನ, ಪುಣ್ಯಕ್ಷೇತ್ರ ದರ್ಶನ ಇವೆಲ್ಲ ಆಗಬೇಕಂದ್ರೆ ಗುರು ಇವೆಲ್ಲ ಚೆನ್ನಾಗಿರಬೇಕು.
ಹಾಂ
ಗುರು ದಶ ದಶಾಭುಕ್ತಿಗಳು, ಅವನು ಯೋಗಕಾರಕ, ಶುಭಗ್ರಹಗಳು ಯೋಗಕಾರಕಾಧಿಪತಿ ಆಗಿದ್ದು ಮನೆಯಲ್ಲಿ ಯಾರೇ ಇದ್ರೂ ಯಾರಿಗೂ ಈ ಥರ ದಶಗಳಿದ್ರೂ ಯಾರಾದರೂ ತೀರ್ಥಕ್ಷೇತ್ರ ದರ್ಶನಕ್ಕೆ ಹೋಗ್ತಾರೆ.
ಹ್ಞೂ
ಈಗ ಕುಂಭರಾಶಿಯವರು ಕೋಟಿ ಕೋಟಿ ಜನ ಇದ್ದಾರೆ, ಎಲ್ಲರೂ ವಿದೇಶಕ್ಕೆ ಹೋಗ್ತಾರೆ.
ಹಾಂ ಹ್ಞೂ.
ಆಮೇಲೆ ಅವ್ರ ಮದುವೆ ಆಗಿರೋ ಹೆಂಡತಿ, ಹುಟ್ಟಿರೋ ಮಗು, ಮಗುಗೆ ಯೋಗ ಇದೆ, ಈ ಥರನೂ ಇರುತ್ತೆ.